ಎಷ್ಟೇ ಎಷ್ಟೇ ಮಾತಾಡ್ತಿದ್ಯಾ ಬೆಳಗಿಂದ ನೀನು? ಬರಲಿ ತಡಿ ನನ್ನ ಮಗ, ಮಾಡಿಸ್ತೀನಿ ನಿನಗೆ. ಅಯ್ಯೋ, ಇದೊಳ್ಳೆ ಕತೆ ಬಂತಲ್ಲ. ನಾನು ಮದುವೆ ಮಾಡ್ಕೋಬೇಕಾದ್ರೆ ಕೆಲ್ಸಕ್ಕೆ ಹೋಗೇ ಹೋಗಬೇಕು ಅಂತ ಹೇಳಿದ್ದೆ ತಾನೆ? ಎಲ್ಲ ಒಪ್ಕೊಂಡು ಮದುವೆ ಮಾಡಿಕೊಂಡು ಈಗ ಕೆಲ್ಸಕ್ಕೆ ಹೋಗಬೇಡ ಅಂತ ಜಗಳ ಮಾಡ್ತಿರೋರು ನೀವು. ಇದೇನ್ರಿ ಇದು, ಪಾರ್ವತಿ ಸೊಸೆ ಇಷ್ಟು ಜೋರಾಗಿ ಜಗಳ ಮಾಡ್ತಿದ್ದಾಳೆ? ಅಯ್ಯೋ ಮಾಡಲಿ ಬಿಡಿ, ನನಗಂತೂ ಈ ಜಗಳ ನೋಡೋದು, ಅವ್ರ ಜಗಳ ಆಡೋದು ಕೇಳೋದಂದ್ರೆ ತುಂಬಾನೇ ಇಷ್ಟ. ಅಲ್ಲ ಕಣ್ರಿ, ಅವತ್ತು ನಾನು ನಮ್ಮ ಸೊಸೆ ಇಬ್ರು ಏನೋ ಒಂಚೂರು ಮಾತಾಡಿದ್ವಪ್ಪ, ಅಷ್ಟಕ್ಕೆ ನೀವೆಲ್ಲ ಏನಂದ್ರಿ? ಅಯ್ಯೋ ನಿಮ್ಮನೆ ಸೊಸೆನೂ ಇದೇ ರೀತಿನಾ ಜಗಳ ಮಾಡ್ತಾಳಾ ಅಂದ್ರಿ. ಇವತ್ತು ನೋಡಿದ್ರೆ ಇಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡ್ತಿದ್ದೀರಲ್ಲ. ಅಯ್ಯೋ ಹೋಗ್ಲಿ ಬಿಡಿ, ತಡೀರಿ, ಮಾತಾಡ್ಬೇಡಿ, ಇನ್ನೂ ಏನೇನು ಜಗಳ ಆಡ್ತಾರೆ ಅಂತ ಕೇಳಿಸ್ಕೊಳ್ಳೋಣ. ಅಲ್ಲ ಕಣೆ, ಎಲ್ಲರೂ ಮದುವೆ ಮಾಡ್ಕೊಳ್ಳೋದು ಯಾಕೆ ಹೇಳು? ಏನೋ ಸೊಸೆ ಬರ್ತಾಳೆ, ನನ್ನ ನನ್ನ ಮಗನ್ನ ನನ್ನ ಗಂಡನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾಳೆ ಅಂತ. ಇಲ್ಲಿ ನೋಡಿದ್ರೆ ನಾವೇ ನಿಮ್ಮ ಚಾಕ್ರಿ ಮಾಡೋ ಗತಿ ಬಂತಲ್ಲ ಹೇಳೋ. ಅತ್ತೆ, ನಿಮಗೆ ಮನೇಲಿರೋ ಸೊಸೆನೇ ಬೇಕು ಅಂದಿದ್ರೆ ಅಂಥವಳನ್ನೇ ಹುಡುಕೊಂಡು ಮಾಡ್ಕೋಬೇಕಾಗಿತ್ತು. ನಾನು ಅವತ್ತೇ ಹೇಳಿದ್ದೆ ತಾನೆ ನಾನು ಕೆಲ್ಸಕ್ಕೆ ಹೋಗಲೇಬೇಕು ಅಂತ. ಎಲ್ಲ ಒಪ್ಕೊಂಡ್ಬಿಟ್ಟು ಇವಾಗ ನೀವೇ ಜಗಳ ಮಾಡ್ತಿರೋರು. ಸುಮ್ಮನೆ ಪದೇ ಪದೇ ಅದನ್ನೇ ಹೇಳ್ತಾ ಇರೋಕ್ಕೆ ನನಗಿಷ್ಟ ಇಲ್ಲ. ಏನೇ ಬಾಯ ಮುಚ್ಚಲ್ಲ ಅಂತ್ಯಾ? ಬರ್ಲಿ ನನ್ನ ಮಗ ಇವತ್ತು. ಏನ್ರಿ ಪಾರ್ವತಿ, ನಿಮಗೂ ನಿಮ್ಮ ಸೊಸೆಗೂ ಏನೋ ಜಗಳ ನಡೆದಂಗಿತ್ತು? ಹ್ಞೂ, ಈ ಸೊಸೆರು ಜಗಳ ಮಾಡಕ್ಕೆ ಅಂತಾನೇ ಮನೆಗೆ ಬರ್ತಾರೇನಪ್ಪ. ಅಲ್ಲ ಕಣ್ರಿ, ಅವತ್ತು ನನಗೂ ನನ್ನ ಸೊಸೆಗೂ ಮಾತಾದಾಗ ನೀವೆಲ್ಲ ಎಷ್ಟು ಆಡ್ಕೊಂಡ್ರಿ, ಇವತ್ತೇನು ಹೇಳ್ತೀರಾ? ಸಾಕು ಸುಮ್ಮನಿರಿ ಜಯ, ಸಮಯ ಸಿಕ್ತು ಅಂತ ಅದನ್ನೇ ಮಾತಾಡಕ್ಕೆ ಬಂದ್ಬಿಡ್ಬೇಡಿ. ರೀ ಸೀತಾ, ನಿಮ್ಮ ಸೊಸೆ ಹೇಗ್ರಿ? ಆ, ನನ್ನ ಸೊಸೆನಾ? ನನ್ನ ಸೊಸೆನೂ ಹೀಗೆ ಮಾತೆತ್ತಿದ್ರೆ ಮೂತಿ ತಿವಿತಾಳೆ. ಪಾರ್ವತಿ, ಏನಿವತ್ತು ನಾಲ್ಕು ಜನನು ಎಷ್ಟು ಬೆಳಬೆಳಗ್ಗೆನೆ ನಿಂತ್ಕೊಂಡು ಮಾತಾಡ್ತಿದ್ದೀರಾ, ಏನ್ ಸಮಾಚಾರ? ಅಯ್ಯೋ ನಿಮಗೆ ಗೊತ್ತಿಲ್ವಾ ಪಂಕಜಮ್ಮ, ಪಾರ್ವತಿಗೂ ಅವ್ರ ಸೊಸೆಗೂ ಜೋರ್ ಜಗಳ, ಅದಕ್ಕೆ ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ವಿ. ಇದೇನಪ್ಪ ಇದು, ಪಾರ್ವತಿ ಮಗನ್ ಮದುವೆ ಆಗಿ ಇನ್ನೂ ಒಂದು ವಾರನೂ ಆಗಿಲ್ಲ, ಆಗ್ಲೇ ಜಗಳನ? <laughs> ರೀ ಪಂಕಜಮ್ಮಂಗೆ ಇದೆಲ್ಲ ಹೊಸ್ತು, ಅವರು ಬೇಗ ಮಗನ್ ಮದುವೆ ಮಾಡ್ಲಿ, ಆವಾಗ ಅವರಿಗೂ ಗೊತ್ತಾಗುತ್ತೆ. ಅಕ್ಕಪಕ್ಕದ ಮನೆಯವರು ತಮ್ಮ ಸೊಸೆಯರ ಜೊತೆ ಜಗಳ ಆಡೋದನ್ನ ನೋಡಿ ನೋಡಿ ಪಂಕಜಮ್ಮಂಗೆ ಸೊಸೆ ಅಂದ್ರೇನೆ ಕೆಟ್ಟವಳು ಅಂತ ಅನ್ನಿಸ್ಬಿಟ್ಟಿರುತ್ತೆ.
ಅಮ್ಮ, ಇದ್ಯಾಕಮ್ಮ ಹೀಗೆ ಕೂತಿದ್ಯಾ? ಏನಾಯ್ತು?
ಏನಿಲ್ಲಪ್ಪ.
ಏನೂ ಇಲ್ಲದೆ ಹೇಗೆ ಯೋಚನೆ ಮಾಡ್ಕೊಂಡು ಕೂತಿದ್ಯಾ? ಏನಾಯ್ತು ಹೇಳೋ.
ಅಲ್ಲ ಕಣ ಸುರೇಶ, ಪಾರ್ವತಿ ಮಗನ ಮದುವೆಯಾಗಿ ಇನ್ನೂ ಒಂದು ವಾರ ಆಗಿದೆ ಅಷ್ಟೇ, ಆಗ್ಲೇ ಅತ್ತೆಗೂ ಸೊಸೆಗೂ ಜೋರ್ ಜಗಳ ಅಂತ ಇವತ್ತು ಅಕ್ಕಪಕ್ಕದ ಮನೆಯವರೆಲ್ಲ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ರು. ಏನಪ್ಪ ಈ ರೀತಿ ಆದ್ರೆ ಹುಡುಗಿರು ಏನ್ ಮಾಡೋದು ಅಂತ ನನಗೆ ಯೋಚನೆ ಆಗಿದೆ.
<laughs> ಇಷ್ಟೇನಾ? ಅತ್ತೆ ಸೊಸೆ ಜಗಳ ಈಗೇನು ಹೊಸ್ದಾ? ಮೊದಲಿಂದನೂ ಇದ್ದಿದ್ದೆ. ಅಮ್ಮ, ನೀನು ಯಾಕೆ ಅತ್ತೆ ಸೊಸೆ ಜಗಳ ಆದರೆ ಯಾವಾಗಲೂ ಸೊಸೆದೇ ತಪ್ಪಿರಬೇಕು ಅಂತ ಅನ್ಕೊಳ್ತೀಯ? ಅವ್ರ ಅತ್ತೆದು ಇರ್ಬೋದಲ್ವಾ?
ಅತ್ತೆದೆ ಅಂತ ಹೇಗೆ ಹೇಳ್ತೀಯ? ಅಲ್ಲ, ತಗ್ಗಿ ಬಗ್ಗಿ ನಡಿಬೇಕಾಗಿದ್ ಇವಳೇ ಇಷ್ಟು ಜೋರ್ ಮಾಡ್ತಾಳೆ ಅಂದ್ರೆ ಇನ್ನು ಅವಳ ಅತ್ತೆ ಅವಳೆಷ್ಟು ಜೋರ್ ಮಾಡ್ಬೋದು?
ಅಮ್ಮ, ಸೊಸೆ ಆದವಳು ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದೇನೋ ನಿಜ, ಆದರೆ ಎಲ್ಲಿವರೆಗೂ ಬಗ್ಗಕ್ಕಾಗುತ್ತೆ ಹೇಳು? ಈಗ ನಿನಗೆ ಒಬ್ಳು ಹೆಣ್ಮಗಳಿದ್ದು ಅವರತ್ತೆ ಈ ರೀತಿ ಎಲ್ಲ ನಡೆಸ್ಕೊಂಡಿದ್ದಿದ್ರೆ ನಿನಗೂ ಬೇಜಾರಾಗ್ತಿತ್ತು ತಾನೆ? ಏನೋ ಮನೆ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಅದು ಅಲ್ಲದೆ ನೀನು ಯೋಚನೆ ಮಾಡೋದು ನೋಡಿದ್ರೆ ಯಾರಾದರೂ ನಿಂಗೂ ನಿನ್ನ ಸೊಸೆಗೂ ಜಗಳ ಆಯ್ತೇನೋ ಅನ್ಕೋಬೇಕು, ಆ ರೀತಿ ಯೋಚನೆ ಮಾಡ್ತಿದ್ಯಾ? ಸರಿ, ನನಗೆ ಆಫೀಸಿಗೆ ಹೊತ್ತಾಯ್ತು, ತಿಂಡಿ ಕೊಡು.
ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಹೋಗ್ತೀನು. ಅಲ್ಲ, ಇವನ್ಗಿನ್ನೂ ಮದುವೆನೇ ಆಗಿಲ್ಲ, ಆಗ್ಲೇ ಇವನು ಹೆಂಡತಿ ಪರ ಮಾತಾಡ್ತಾನೆ. ಇನ್ ಮದುವೆ ಆಗ್ಬಿಟ್ರೆ ದೇವರೇ ಗತಿ. ಇಲ್ಲ ಇಲ್ಲ, ನಾನಂತೂ ನನ್ನ ಸೊಸೆನ ನನ್ನ ಮುಷ್ಟಿಲೇ ಇಟ್ಕೊಳ್ಳೋದು.
ಸುರಭಿ,
ಸುರೇಶ್, ನಿಮ್ಮ ಹತ್ರ ತುಂಬ ಅರ್ಜೆಂಟಾಗಿ ಮಾತಾಡಬೇಕು.
ಏನು ಹೇಳು?
ಅದು ನಮ್ಮ ಅಪ್ಪ ಅಮ್ಮ ನನಗೆ ಹುಡುಗನ್ ನೋಡ್ತಾ ಇದ್ದಾರೆ. ನಾನು ಹೇಳಿದೆ ಅವರಿಗೆ, ನಮ್ಮ ಆಫೀಸಲ್ಲೇ ಸುರೇಶ್ ಅಂತ ಒಬ್ಬರು ಕೆಲಸ ಮಾಡ್ತಾರೆ, ನಾನು ಅವರು ಒಬ್ರಿಗೊಬ್ರು ತುಂಬ ಪ್ರೀತಿ ಮಾಡ್ತಿದ್ದೀವಿ ಅಂತ. ಅದಕ್ಕೆ ಅವರು ನಾಳೆ ಆ ಹುಡುಗನ ಕರ್ಕೊಂಡು ಬಾ ಮನೆಗೆ ಅಂತ ಹೇಳಿದ್ದಾರೆ. ಪ್ಲೀಸ್ ಸುರೇಶ್, ನಾಳೆ ನೀವು ನಮ್ಮ ಮನೆಗೆ ಬನ್ನಿ.
ಅಯ್ಯೋ ಹೌದಾ? ನಾನು ಇನ್ನೂ ಈ ವಿಷಯನ ನಮ್ಮ ತಾಯಿಗೆ ಹೇಳೇ ಇಲ್ಲ.
ಆದಷ್ಟು ಬೇಗ ಈ ವಿಚಾರನ ನಿಮ್ಮ ತಾಯಿಗೆ ಹೇಳಿ ನಾಳೆ ಅವರನ್ನು ಕರ್ಕೊಂಡು ನಮ್ಮ ಮನೆಗೆ ಬನ್ನಿ. ಇಲ್ಲಾಂದರೆ ನಮ್ಮ ಅಪ್ಪ ಅಮ್ಮ ಬೇರೆ ಹುಡುಗನ ನೋಡಿ ನಂಗೆ ಮದುವೆ ಮಾಡಿಬಿಡ್ತಾರೆ.
ಅಯ್ಯೋ ಹಾಗಾಗಬಾರ್ದು, ನಾನು ಇವತ್ತೇ ಈ ವಿಷಯನ ನಮ್ಮ ತಾಯಿ ಹತ್ರ ಮಾತಾಡ್ತೀನಿ.
ಸರಿ, ನಾಳೆ ನಿಮಗೋಸ್ಕರ ನಾನು ಕಾಯ್ತಾ ಇರ್ತೀನಿ.
ಆ, ಸರಿ. ಅಯ್ಯೋ, ಈ ವಿಷಯ ಅಮ್ಮನ ಹತ್ರ ಹೇಗಪ್ಪ ಹೇಳೋದು? ಸುರಭಿ ಬೇಕು ಅಂದರೆ ಹೇಳಲೇಬೇಕು.
ಓಹ್, ಇದೇನಪ್ಪ ಸುರೇಶ, ಇವತ್ತು ಆಫೀಸಿಂದ ಬೇಗ ಬಂದ್ಬಿಟ್ಟಿದ್ಯಾ?
ಹೌದು ಅಮ್ಮ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಹಾಗಾಗಿ ಬೇಗ ಬಂದೆ.
ಏನಪ್ಪ ಅದು? ಸುರೇಶ್ ಎಲ್ಲ ವಿಷಯನೂ ತನ್ನ ತಾಯಿ ಹತ್ರ ಹೇಳ್ತಾನೆ. ಹೌದಾ, ಸರಿ ಆಯ್ತು, ನಾಳೆ ಹೋಗೋಣ. ನನಗೆ ನೀನ್ ಚೆನ್ನಾಗಿರೋದು ಮುಖ್ಯ.
Thank you ಅಮ್ಮ. ನಾನು ಈಗಲೇ ಹೊರಗಡೆ ಎಲ್ಲಾದರೂ ಸುರಭಿನ ಮೀಟ್ ಮಾಡಿ ಈ ವಿಷಯ ಹೇಳ್ತೀನಿ. ಅವಳಿಗಂತೂ ತುಂಬ ಖುಷಿಯಾಗುತ್ತೆ.
ಏನ್ರಿ ಪಂಕಜಮ್ಮ, ಹೊರಗಡೆ ನೋಡಿದ್ರೆ ನಿಮ್ಮ ಮಗ ಖುಷಿ ಖುಷಿಯಾಗಿ ಹೋದ, ನೀವು ನೋಡಿದ್ರೆ ಇಲ್ಲಿ ಇಷ್ಟೊಂದು ಖುಷಿಯಲ್ಲಿ ಕೂತಿದ್ದೀರಾ, ಏನು ಸಮಾಚಾರ? ಏನಿಲ್ಲ ಪದ್ಮ, ನನ್ನ ಮಗ ಒಂದು ಹುಡುಗಿನ ಇಷ್ಟಪಡ್ತಿದ್ದಾನಂತೆ. ಅವಳು ಇವನ ಆಫೀಸಲ್ಲೇ ಇವನ ಜೊತೆನೇ ಕೆಲಸ ಮಾಡ್ತಾಳಂತೆ. ಅದಕ್ಕೆ ಅಮ್ಮ ನಾಳೆ ಅವ್ರ ಮನೆಗೆ ಹೋಗೋಣ ಅಂತ ಅಂದ. ನಾನು ಹಾಂ ಸರಿ, ನೀನು ಚೆನ್ನಾಗಿದ್ರೆ ಅಷ್ಟೇ, ಇನ್ನೇನಿಲ್ಲ ಅಂದೆ. ಅದಕ್ಕೆ ಖುಷಿಯಾಗಿ ಆ ವಿಚಾರನ ಆ ಹುಡುಗಿಗೆ ಹೇಳ್ತೀನಿ ಅಂತ ಹೋದ. ಕೂತ್ಕೊಳ್ಳಿ. ಹ್ಞೂ, ಮುಗೀತು ಬಿಡಿ ನಿಮ್ಮ ಕತೆ. ಯಾಕೆ ಪದ್ಮ? ಅಲ್ಲ ಪಂಕಜಮ್ಮನವರೇ, ಜಯ, ಪಾರ್ವತಿ, ಆ ಸುಶೀಲಕ್ಕ ಎಲ್ಲರೂ ತಾವೇ ಹುಡುಕಿದ ಹುಡುಗಿನ ಸೊಸೆ ಮಾಡ್ಕೊಂಡ್ರು. ಆದರೂ ದಿನ ಜಗಳ ಕದ್ನ ತಪ್ಪಿದ್ದಲ್ಲ. ಇನ್ನು ನಿಮ್ಮನೇಲಿ ನಿಮ್ಮ ಮಗನೇ ಹುಡ್ಕೊಂಡಿರೋ ಹುಡುಗಿ ಸುಮ್ಮನೆ ಇರ್ತಾಳಾ? ಅಂದ್ರೆ ನಿಮ್ಮ ಮಾತಿನ ಅರ್ಥ? ಅಲ್ಲ, ಮದುವೆ ಆದ್ಮೇಲೆ ಇವರೆಲ್ಲ ಗಂಡನ ಬುಟ್ಟಿಗೆ ಹಾಕೊಳ್ಳೋರು. ಆದರೆ ನಿಮ್ಮನೆಗೆ ಬರೋ ಸೊಸೆ ಮುಂಚೆನೇ ಎಲ್ಲ ವಿಷಯ ತಿಳ್ಕೊಂಡು ನಿಮ್ಮ ಮಗಂಗೆ ಇಲ್ಲದೆ ಇರೋದೆಲ್ಲ ಕಿವಿ ಚುಚ್ಚಿ ಆಮೇಲೆ ಬರ್ತಿದ್ದಾಳೆ, ಅಷ್ಟೇ ವ್ಯತ್ಯಾಸ. ಅಯ್ಯೋ ಹೌದಲ್ವಾ, ಇದನ್ನೆಲ್ಲ ನಾನು ಯೋಚನೆನೇ ಮಾಡಲಿಲ್ವಲ್ಲ. ಹೌದು ಪದ್ಮ, ಇದನ್ನೆಲ್ಲ ನಾನು ಯೋಚನೆನೇ ಮಾಡಲಿಲ್ಲ. ಅಯ್ಯೋ, ನನ್ನ ಮಗಂಗೆ ಆ ಹುಡುಗಿನೇ ಮದುವೆ ಮಾಡಿಸ್ತೀನಿ ಅಂತ ನಾನು ಹೇಳ್ಬಿಟ್ಟಿದ್ದೀನಲ್ಲ, ಏನು ಮಾಡೋದೀಗ? ಅಯ್ಯೋ, ಇಷ್ಟಕ್ಕೆಲ್ಲ ಇಷ್ಟೊಂದು ಯೋಚನೆ ಮಾಡ್ತೀರಲ್ಲ, ನೀವು ಕೂತ್ಕೊಳ್ಳಿ, ನಾನೊಂದು ಐಡಿಯಾ ಕೊಡ್ತೀನಿ, ಹಾಗೆ ಮಾಡೋರಂತೆ. ನೋಡಿ, ನಾಳೆ ನೀವು ನಿಮ್ಮ ಮಗನ ಜೊತೆ ಹುಡುಗಿ ಮನೆಗೂ ಹೋಗಿ ಮದುವೆನೂ ಫಿಕ್ಸ್ ಮಾಡ್ಕೊಂಡು ಬನ್ನಿ, ಮದುವೆನೂ ಮಾಡಿ. ಆದರೆ ಸೊಸೆನ ಮಾತ್ರ ಮನೆ ಕರ್ಕೊಂಡು ಬರಬೇಡಿ. ಅವಳು ಅವ್ರ ತವ್ರ ಮನೇಲೇ ಇರಲಿ, ನಿಮ್ಮ ಮಗ ಇಲ್ಲೇ ಇರಲಿ. ಇಲ್ಲಿಗೆ ಬಂದರೆ ಅವಳು ನಿಮ್ಮ ಚುಕ್ಕಿ ಹಿಡ್ಕೊಳ್ಳೋದಂತೂ ಗ್ಯಾರಂಟಿ. ನೀವು ನಿಮ್ಮ ಮಗಂಗೆ ಮಾತು ಕೊಟ್ಟರೆ ಉಳಿಸ್ಕೋಬೇಕು ತಾನೇ. ಮಾತೇನು ಕೊಟ್ಟಿದ್ದೀರಾ? ಮದುವೆ ಮಾಡಿಸ್ತೀನಿ ಅಂತ. ಮದುವೆ ಮಾಡಿಸಿದ್ದಾಯ್ತಲ್ಲ, ಇನ್ನೇನು, ಅವಳ ಪಾಡಿಗಳು ಅಲ್ಲಿರಲಿ, ಇವನ್ ಪಾಡಿಗೆ ಇವನು ಇಲ್ಲಿರ್ಲಿ. ನೀವು ಆಗ ಆರಾಮಾಗಿರ್ಬೋದು, ಯಾವುದೇ ಜಗಳ ಕದ್ನ ಏನೂ ಇರಲ್ಲ. ಅಲ್ಲ, ಮದುವೆ ಆದ್ಮೇಲೆ ಗಂಡ ಹೆಂಡತಿನ ದೂರ ಮಾಡ್ದಂಗಾಗಲ್ವಾ? ಹಾ, ನೀವು ಅದನ್ನ ಯೋಚನೆ ಮಾಡ್ತಾ ಇದ್ರೆ ತಾಯಿ ಮಗನ ಬರೋಳ್ ದೂರ ಮಾಡ್ತಾಳೆ ಅಷ್ಟೆ. ಹೀಗೆ ಪದ್ಮ ಇಲ್ಲದೆ ಇರೋ ವಿಚಾರಗಳನ್ನೆಲ್ಲ ಪಂಕಜಮ್ಮನ ತಲೆ ತುಂಬಿಟ್ಟು ಎದ್ದು ಹೋಗ್ತಾಳೆ. ಪದ್ಮ ಹೇಳೋದು ಒಂಥರ ಸರಿನೇ. ಅಕಸ್ಮಾತ್ ಸುರೇಶ ಏನಾದರೂ ಯಾಕಮ್ಮ ಅವಳು ಮನೆಗೆ ಬರಂಗಿಲ್ಲ ಅಂದ್ರೆ ಏನಾದರೂ ಒಂದು ನೆಪ ಹೇಳ್ಕೊಂಡ್ರಾಯ್ತು. ಹೀಗೆ ಯೋಚನೆ ಮಾಡಿಕೊಂಡು ಪಂಕಜಮ್ಮ ಅಂತೂ ಇಂತೂ ತನ್ನ ಮಗನಿಗೆ ಮದುವೆ ಮಾಡ್ತಾಳೆ. ಅಂತೂ ಇಂತೂ ಮಗಳ ಮದುವೆನ ಗ್ರ್ಯಾಂಡಾಗಿ ಮಾಡಿಕೊಟ್ರಿ. ಅಯ್ಯೋ, ಇದೇನು ಈ ಥರ ಮಾತಾಡ್ತಿದ್ದೀರಾ? ಅದು ನಮ್ಮ ಕರ್ತವ್ಯ ಅಲ್ವಾ? ನಮ್ಮ ಕರ್ತವ್ಯ ಮುಗೀತು. ಇನ್ನೇನಿದ್ರು ನಿಮ್ಮ ಸೊಸೆನ ನಿಮ್ಮ ಮನೆಗೆ ಕರ್ಕೊಂಡೋಗಿ ಮನೆ ತುಂಬಿಸ್ಕೋಬೇಕು ಅಷ್ಟೇ.
ಹೌದು, ನೀವು ಹೇಳೋದೇನೋ ಸರಿನೇ, ಆದರೆ ನಮಗೆ ಈಗಲೇ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸದ್ಯಕ್ಕೆ ನಿಮ್ಮ ಮಗಳು ನಿಮ್ಮಲ್ಲೇ ಇರಲಿ. ನಾನು ಯಾವಾಗ ನಮ್ಮ ಮನೆಗೆ ಕರ್ಕೊಂಡು ಬರೋದು ಅಂತ ಹೇಳ್ತೀನಿ, ಆವಾಗ ನೀವೇ ಕರ್ಕೊಂಡು ಬಂದು ಬಿಟ್ಟು ಹೋಗಿ.
ಹಾಗಾದ್ರೆ ಸುರಭಿನ ಇವತ್ತು ನಮ್ಮನೆ ಕರ್ಕೊಂಡು ಹೋಗ್ತಾ ಇಲ್ವಾ?
ಇಲ್ಲ ಕಣಪ್ಪ, ನಾನು ನಿಂಗೆಲ್ಲ ಮನೇಲಿ ಹೇಳ್ತೀನಿ ಬಾ.
ಅಲ್ಲ ಕಣಮ್ಮ, ಮದುವೆ ಆದ್ಮೇಲೆ ನಾನು ಅವಳು ಇಬ್ರು ಒಟ್ಟಿಗೆ ಇರ್ಬೇಕಲ್ವಾ? ನೀನ್ ನೋಡಿದ್ರೆ.
ಅದು ನನಗೂ ಗೊತ್ತಪ್ಪ, ನಿಮ್ಮಿಬ್ರಿಗೆ ಶಾಸ್ತ್ರ ಮಾಡಬೇಡ್ವಾ? ನಾನೆಲ್ಲ ಮನೇಲಿ ಹೇಳ್ತೀನಿ ಬಾ. ಅವಳು ಅವ್ರ ತವ್ರ ಮನೆಗೆ ಹೋಗಿರ್ಲಿ. ಸುರಭಿಗೆ ತನ್ನ ಗಂಡನ ಜೊತೆ ಹೋಗಕ್ಕಾಗ್ತಿಲ್ವಲ್ಲ ಅಂತ ತುಂಬಾನೇ ಬೇಜಾರಾಗುತ್ತೆ. ಸರಿ, ನೀವಿಬ್ರು ಅದೇನ್ ಮಾತಾಡ್ಕೋಬೇಕು ಮಾತಾಡ್ಕೊಂಡು ಬನ್ನಿ, ನಾನು ಕಾಯ್ತಾ ಇರ್ತೀನಿ. ರೀ ಬನ್ನಿ ಒಂದ್ ಸ್ವಲ್ಪ. ಸುರೇಶ್, ಏನಿದು ನಿಮ್ಮಮ್ಮ ಈ ರೀತಿ ಹೇಳ್ತಿದ್ದಾರೆ?
ನನಗೂ ಅದೇ ಅರ್ಥ ಆಗ್ತಿಲ್ಲ. ಮದುವೆ ಆದ್ಮೇಲೆ ಎಲ್ಲರೂ ಸೊಸೆನ ಮನೆ ತುಂಬಿಸ್ಕೊಳ್ಳೋದು ಸಂಪ್ರದಾಯ. ಇವ್ರು ನೋಡಿದ್ರೆ ಯಾಕೆ ಈ ರೀತಿ ಹೇಳ್ತಿದ್ದಾರೆ?
ಸುರೇಶ್, ನೀವು ನನಗೆ ಸಿಗ್ತಿರೋ ಇಲ್ವೋ ಅನ್ನೋ ಭಯದಲ್ಲೇ ನಾನು ಎಷ್ಟು ದಿನ ಕಾಲ ಹಾಕಿದ್ದೀನಿ ಗೊತ್ತಾ? ಹೇಗೋ ನಿಮ್ಮ ಮನೆ ಒಪ್ಕೊಂಡ್ರು, ನಮ್ಮನೇಲೂ ಒಪ್ಕೊಂಡ್ರು. ಈಗ ಮದುವೆ ಆಯ್ತು ಅಂತ ಖುಷಿಯಾಗಿದ್ರೆ ಮದುವೆ ಆಗಿರೋರ್ನ ನಿಮ್ಮ ತಾಯಿ ದೂರ ದೂರ ಮಾಡ್ತಿದಾರಲ್ಲ.
ನೀನೇನು ಯೋಚನೆ ಮಾಡ್ಬೇಡ ಸುರಭಿ, ನೀನೀಗ ನಿಮ್ಮ ತಂದೆ ತಾಯಿ ಜೊತೆ ಹೋಗು. ನಾನು ಅದೇನು ವಿಷಯ ಅಂತ ತಿಳ್ಕೊಂಡು ನಾನೇ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ, ಸರಿನಾ?
ಸರಿ, ನಾನು ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ.
Don't worry dear, ಆರಾಮಾಗಿ ಹೋಗು.
ಸುರಭಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ.
ಅಲ್ಲ, ಅಮ್ಮ ಯಾಕೆ ಹೇಗೆ ಮಾಡಿದ್ರು? ಹೋಗಿ ಕೇಳೋಣ. ಅಮ್ಮ, ಅದೇನು ವಿಷಯ ಹೇಳ್ತೀನಿ ಅಂದ್ಯಲ್ಲ? ಅಲ್ಲ, ಮದುವೆ ಮಾಡ್ಕೊಂಡು ಸೊಸೆನ ಮನೆ ತುಂಬಿಸ್ಕೊಳ್ಳೋದು ಸಂಪ್ರದಾಯ. ನೀನ್ ನೋಡಿದ್ರೆ ಅವಳನ್ನ ತವ್ರ ಮನೆ ಕಳ್ಸೋದ್ಯಲ್ಲ?
ಅಲ್ಲ ಕಣೋ, ಅವಳು ಇಲ್ಲಿದ್ರೂ ಕೆಲ್ಸಕ್ಕೆ ಹೋಗ್ತಾಳೆ, ಅಲ್ಲಿದ್ರೂ ಕೆಲ್ಸಕ್ಕೆ ಹೋಗ್ತಾಳೆ. ನನ್ಗೇನ್ ಪ್ರಯೋಜನ ಹೇಳು? ಮನೆ ಸೊಸೆ ಬಂದು ನನ್ನ ಚೆನ್ನಾಗಿ ನೋಡ್ಕೋತಾಳೆ, ಮನೆ ಕೆಲಸ ಎಲ್ಲ ನಿಭಾಯಿಸ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಅವಳು ಅವತ್ತು ಅವ್ರ ಮನೆಗೆ ಮಾತಾಡಕ್ ಹೋದಾಗ ಏನ್ ಹೇಳಿದ್ಲು ಹೇಳು? ನಾನು ಮದ್ವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿದ್ಲು. ಅವಳ ಪಾಡಿಗೆ ಅವಳು ತವ್ರ ಮನೆಯಿಂದಾನೇ ಕೆಲ್ಸಕ್ಕೆ ಹೋಗ್ಲಿ, ನೀನು ಇಲ್ಲಿಂದಾನೇ ಕೆಲ್ಸಕ್ಕೆ ಹೋಗು. ಹೇಗೋ ಆಫೀಸಲ್ಲಿ ನೀವಿಬ್ರ ಜೊತೆಲೇ ಇರ್ತೀರಲ್ಲ.
ಅಲ್ಲ ಕಣಮ್ಮ, ಏನ್ ಮಾತು ಅಂತ ಮಾತಾಡ್ತಿದ್ಯಾ? ಅವತ್ತು ಸುರಭಿನ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದಾಗ ನೀನೇನಂದೆ? ನೀನ್ ಚೆನ್ನಾಗಿರ್ಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಇವತ್ತು ನೋಡಿದ್ರೆ ಗಂಡ ಹೆಂಡತಿ ಇಬ್ಬರನ್ನು ದೂರ ಮಾಡಿದ್ಯಲ್ಲಮ್ಮ.
ಓ, ಆಗ್ಲೇ ತಾಯಿ ಎದುರುಗಡೆ ನಿಂತ್ಕೊಂಡು ಮಾತಾಡೋಷ್ಟು ದೊಡ್ಡ ಮನುಷ್ಯ ಆಗ್ಬಿಟ್ಟಿಯಾ ನೀನು? ಇನ್ನು ಅವಳು ಮನೆ ಒಳಗಡೆ ಕಾಲು ಇಟ್ಟಿಲ್ಲ, ಆಗ್ಲೇ ನೀನು ನನ್ನ ಎದುರುಗಡೆ ನಿಂತ್ಕೊಂಡು ಮಾತಾಡ್ತೀಯ ಅಂದ್ರೆ ಇನ್ನು ಅವಳು ಈ ಮನೆಗೆ ಬಂದ್ಮೇಲೆ ಎಷ್ಟು ಮಾತಾಡ್ಬೋದು? ಅದಕ್ಕೆ ನಾನು ಈ ರೀತಿ ಮಾಡಿದ್ದು.
ಅಂದ್ರೆ ನಿನ್ ಮಾತು ನನಗೆ ಅರ್ಥ ಆಗ್ತಿಲ್ಲ.
ಅರ್ಥ ಆಗೋ ಹಾಗೆ ಹೇಳ್ತೀನಿ ಕೇಳು. ದಿನಾ ಬೆಳಗ್ಗೆ ಆದ್ರೆ ಅಕ್ಕಪಕ್ಕದ ಮನೆ ಸೊಸೆರು ಜಗಳ ಮಾಡೋದು ನೋಡಿ ನೋಡಿ ನನಗೂ ಸಾಕಾಗೋಗಿದೆ. ಆ ಸುಶೀಲಮ್ಮ, ಪಾರ್ವತಮ್ಮ, ಜಯಮ್ಮ ಎಲ್ರು ಅವ್ರು ಹುಡುಕಿದ ಹುಡುಗಿನೇ ಕರ್ಕೊಂಡು ಬಂದು ಮನೆ ಸೊಸೆ ಮಾಡ್ಕೊಂಡ್ರು. ಹಾಗೂ ಜಗಳ ಕದ್ನ ತಪ್ಪಿದ್ದಲ್ಲ. ಇನ್ನು ನಮ್ಮನೇಲಿ ನಾನು ಹುಡುಕಿದ ಹುಡುಗಿ ಅಲ್ವೇ ಅಲ್ಲ ಅವಳು, ನೀನ್ ಪ್ರೀತಿಸಿದ ಹುಡುಗಿ. ಇನ್ ಅವಳೆಷ್ಟು ಜೋರ್ ಮಾಡ್ಬೋದು? ನಾನು ನಿನಗೆ ಮಾತು ಕೊಟ್ಟಿದ್ದೆ, ಅವಳಿಗೆ ಮದುವೆ ಮಾಡಿಸ್ತೀನಿ ಅಂತ. ಆ ಮಾತಿನ ಪ್ರಕಾರ ನಾನು ಅವಳಿಗೆ ಮದುವೆ ಮಾಡಿಸಿದ್ದೀನಿ. ಈಗ ಅವಳ ಪಾಡಿಗಳು ಅಲ್ಲಿರ್ಲಿ, ನಿನ್ನ ಪಾಡಿಗೆ ನೀನು ಇಲ್ಲಿರು. ಇಲ್ಲ ಅಂದರೆ ಅವಳೇನಾದರೂ ಈ ಮನೇಲಿ ಕಾಲಿಟ್ಲು ಅಂದರೆ ನಮ್ಮ ಮನೆನೇ ಸರ್ವನಾಶ ಮಾಡಿಬಿಡ್ತಾಳೆ.
ಅಮ್ಮ, ಒಳ್ಳೆ ಬುದ್ಧಿ ಇಲ್ದಿರೋರ್ ಥರ ಮಾತಾಡ್ತೀಯಲ್ಲಮ್ಮ. ಅತ್ತೆ ಸೊಸೆ ಜಗಳ ಸರ್ವೇ ಸಾಮಾನ್ಯ, ಎಲ್ಲರ ಮನೇಲೂ ಇದ್ದಿದ್ದೆ. ಹಾಗಂತ ಗಂಡ ಹೆಂಡತಿನ ದೂರ ಮಾಡ್ತಿದ್ಯಲ್ಲ, ನಿನಗಷ್ಟು ಗೊತ್ತಾಗ್ತಿಲ್ವಾ?
ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನೀನು ನನ್ನ ಎದುರುಗಡೆ ನಿಂತು ವಾದ ಮಾಡಬೇಡ.
ಸರಿ, ಈಗ ಸುರಭಿನ ಈ ಮನೆ ಕರೆಸ್ತೀಯೋ ಇಲ್ವೋ ಅಷ್ಟು ಹೇಳು.
ಇಲ್ಲ ಕಣೋ, ನಾನು ಕರ್ಸಲ್ಲ. ಅವಳೇನಾದರೂ ಇಲ್ಲಿಗೆ ಬಂದರೆ ನಮ್ಮಿಬ್ರನ್ನು ದೂರ ಮಾಡಿಬಿಡ್ತಾಳೆ.
ಓ, ನಿನಗೆ ಆ ಭಯನಾ? ನೀನೇನು ಹೆದರ್ಕೋಬೇಡ, ಸುರಭಿ ಅಂತ ಹುಡುಗಿ ಅಲ್ಲ, ತುಂಬಾನೇ ಒಳ್ಳೆ ಹುಡುಗಿ.
ನೋಡು, ನೀನೇನೇ ಸಮಜಾಯಿಷಿ ಕೊಟ್ಟರು ಅಷ್ಟೇ, ನಾನಂತೂ ಅವಳನ್ನ ಮನೆ ತುಂಬಿಸ್ಕೊಳ್ಳಲ್ಲ.
ಹೌದಾ? ಸರಿ ಬಿಡು, ನಾನೇ ಮನೆಯಿಂದ ಆಚೆ ಹೋಗ್ತೀನಿ.
ಇದೇನಪ್ಪ ಇದು, ಇವನು ಹೀಗೆ ಉಲ್ಟಾ ಹೊಡಿತಿದ್ದಾನೆ? ನೋಡು ನೋಡು, ಮದುವೆ ಆದ ತಕ್ಷಣ ತಾಯಿನೇ ಬಿಟ್ಟು ಹೋಗ್ತಿದ್ಯಾ ನೀನು? ಎಲ್ಲರೂ ಇಷ್ಟೇ.
ಅಮ್ಮ, ಒಬ್ಬ ಮಗಂಗೆ ತಾಯಿ ಹೇಗೆ ಮುಖ್ಯನೋ ಅದೇ ರೀತಿ ಹೆಂಡ್ತಿನೂ ಮುಖ್ಯ. ಹೆಂಡತಿ ಆದವಳು ತನ್ನ ತವ್ರ ಮನೆಯವ್ರನ್ನೆಲ್ಲ ಬಿಟ್ಟು ತನ್ನ ಗಂಡನ್ನೇ ನಂಬ್ಕೊಂಡು ಬರ್ತಾಳೆ. ಆದರೆ ಇಲ್ಲಿ ಮದುವೆ ಮಾಡಿಕೊಂಡು ವಾಪಸ್ ತವ್ರ ಮನೆಗೆ ಹೋಗಿದ್ದಾಳೆ ನನ್ನ ಹೆಂಡತಿ. ನನಗೆ ಬೇಜಾರಾಗಲ್ವಾ? ನೀನೇ ಹೇಳು. ಇಷ್ಟಕ್ಕೂ ಅವಳು ಏನಮ್ಮ ತಪ್ಪು ಮಾಡಿದ್ಲು? ಸರಿ, ಸುರಭಿನ ಇಲ್ಲಿ ಕರೆಸ್ತೀನಿ. ಅವಳು ನಿನಗೆ ಸರಿ ಹೋಗ್ಲಿಲ್ಲ ಅಂದ್ರೆ ಹೇಳು, ನಾನು ಅವಳು ಬೇರೆ ಮನೆ ಮಾಡ್ಕೊಂಡಿರ್ತೀವಿ, ನೀನು ಆರಾಮಾಗಿರುವಂತೆ.
ಒಟ್ನಲ್ಲಿ ನಿನ್ ಹೆಂಡತಿ ಈ ಮನೆಗೆ ಬಂದ್ಬಿಡ್ಬೇಕಲ್ವಾ? ಸರಿ ಬಿಡಪ್ಪ, ಏನಾದ್ರೂ ಮಾಡ್ಕೋ. ಮಾರನೇ ದಿನವೇ ಸುರೇಶ್ ಸುರಭಿನ ಮನೆ ಕರ್ಕೊಂಡು ಬರ್ತಾನೆ. ಪಂಕಜ ಇಷ್ಟ ಇಲ್ಲದೆ ಇದ್ರೂ ಅನಿವಾರ್ಯವಾಗಿ ಸೊಸೆನ ಮನೆ ತುಂಬಿಸ್ಕೋತಾಳೆ. ಅತ್ತೆ ಅತ್ತೆ, ನಿಮಗೆ ನಾನು ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ ಅಂದರೆ ನಾನು ಹೋಗಲ್ಲ, ನಾನು ಮನೇಲೇ ಇರ್ತೀನಿ. ನಿನ್ನೆ ಸುರೇಶ್ ಹೇಳಿದ್ರು ಅಮ್ಮಂಗೆ ನೀನು ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ. ತೊಂದರೆ ಇಲ್ಲ ಅತ್ತೆ. ಸರಿ. ಸುರಭಿ ತನ್ನ ಅತ್ತೆನ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಪಂಕಜಮ್ಮ ಅವಳು ನಾಟಕ ಆಡ್ತಿದ್ದಾಳೆ ಅಂತಾನೆ ಅನ್ಕೋತಿರ್ತಾರೆ. ಹೀಗೆ ಒಂದ್ ವಾರ ಕಳೆಯುತ್ತೆ. ಒಂದ್ ವಾರ ಆದ್ಮೇಲೆ,
ಅಮ್ಮ ಅಮ್ಮ ನಿನಗೊಂದು ಗುಡ್ ನ್ಯೂಸ್, ನನಗೆ ಪ್ರಮೋಷನ್ ಸಿಕ್ತು.
ಹೌದೇನೋ?
ಹೌದಮ್ಮ, ಆದರೆ ನಾನು ಮೂರು ತಿಂಗಳು ಟ್ರೈನಿಂಗೋಸ್ಕರ ಬೇರೆ ಊರಿಗೆ ಹೋಗಬೇಕು. ಸುರಭಿ ಸುರಭಿ, ನನಗೆ ಪ್ರಮೋಷನ್ ಸಿಕ್ತು.
ಹೌದಾ, ಕಂಗ್ರಾಟ್ಸ್.
ನೋಡು, ಮೂರು ತಿಂಗಳು ಟ್ರೈನಿಂಗಿಗೆ ಹಾಕಿದ್ದಾರೆ, ನಾನು ಬೇರೆ ಊರಿಗೆ ಹೋಗಬೇಕು. ಅದೇನೇನು ಬೇಕು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಣ. ನೀನು ನನ್ನ ಜೊತೆ ಬರ್ತಿದ್ಯಾ?
ಇಲ್ಲ ರೀ, ನಾನು ನಿಮ್ಮ ಜೊತೆ ಬರಲ್ಲ. ನಾನು ನಿಮ್ಮ ಜೊತೆ ಬಂದ್ಬಿಟ್ರೆ ಇಲ್ಲಿ ಅತ್ತೆನ ನೋಡ್ಕೊಳ್ಳೋರು ಯಾರು? ನೀವೊಬ್ಬರೇ ಹೋಗಿ ಬನ್ನಿ.
ಅಲ್ಲ ಸುರಭಿ, ಅಮ್ಮ ನೋಡ್ಕೊಳ್ಳೋರಿಲ್ಲ ನೋಡ್ಕೊಳ್ಳೋರಿಲ್ಲ ಅಂತ ನಾನು ಹನಿಮೂನ್ಗೂ ಹೋಗ್ಲಿಲ್ಲ. ಇಲ್ಲಿಗಾದ್ರೂ ಹೋಗೋಣ ಬಾ.
ಸೊಸೆ ಹೇಳಿದ ಮಾತು ಕೇಳಿ ಪಂಕಜಮ್ಮಂಗೆ ತಾನು ಎಂತ ತಪ್ಪು ಮಾಡ್ತಿದ್ದೀನಿ, ಪಾಪ ಸುರಭಿ ನನಗೋಸ್ಕರ ಕೆಲಸ ಬಿಟ್ಲು, ಹನಿಮೂನು ಬೇಡ ಅಂದ್ಲು, ಈಗ ಇದನ್ನು ಬೇಡ ಅಂತ ಹೇಳ್ತಾ ಇದ್ದಾಳೆ. ಈಗಲೂ ನಾನು ಸುಮ್ಮನಿದ್ರೆ ನಾನೆಂತ ಅತ್ತೆ ಅಂತ ಅನ್ಸುತ್ತೆ. ಸುರಭಿ, ನೀನು ಅವನ ಜೊತೆ ಹೋಗ್ಬಾಮ್ಮ. ಅತ್ತೆ ಅದು ಸುರಭಿ, ನೀನು ಅವನ ಜೊತೆ ಹೋಗ್ಬಾಮ್ಮ, ಇಲ್ಲಿ ಬಗ್ಗೆ ಏನೋ ಯೋಚನೆ ಮಾಡಬೇಡ.
ನಾನೇ ಇಷ್ಟು ದಿನ ತಪ್ಪು ಮಾಡಿದೆ. ನೀನು ತುಂಬ ಒಳ್ಳೆ ಹುಡುಗಿ. ಎಲ್ಲ ಸೊಸೆಯರು ಒಂದೇ ಥರ ಇರಲ್ಲ ಅಂತ ನನಗಿವತ್ತು ಅರ್ಥ ಆಗಿದೆ. ನಿನ್ನ ಸುರೇಶ್ನ ನಾನು ಆಗಾಗ ದೂರ ಮಾಡಿದ್ದೀನಿ. ದಯವಿಟ್ಟು ಇಬ್ಬರು ನನ್ನ ಕ್ಷಮಿಸ್ಬಿಡಿ. ನೀವಿಬ್ಬರು ಇನ್ಮೇಲೆ ಖುಷಿಯಾಗಿ ಸುತ್ತಾಡ್ಕೊಂಡು ಬನ್ನಿ. ನನಗೇನೂ ತೊಂದರೆ ಇಲ್ಲ, ನಾನು ಆರಾಮಾಗಿ ಇಲ್ಲೆಲ್ಲ ಮ್ಯಾನೇಜ್ ಮಾಡ್ಕೊಳ್ತೀನಿ. ಸುರೇಶ್, ಹೋಗಪ್ಪ, ಫ್ರೆಶ್ ಅಪ್ ಆಗ್ಬಾ. ಅಲ್ಲಿಗೆ ಅದೇನೇನು ಬೇಕು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಅಡುಗೆ ಮಾಡಿರ್ತೀನಿ. ಪಂಕಜ ಹೇಳಿದ ಮಾತು ಕೇಳಿ ಸುರೇಶ್ಗೆ ಸುರಭಿಗೆ ತುಂಬಾನೇ ಖುಷಿ ಆಗುತ್ತೆ. ಅವತ್ತಿಂದ ಪಂಕಜ ತನ್ನ ಮಗ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೊಂಡು ಅವ್ರ ಜೊತೆ ಅನ್ಯೋನ್ಯವಾಗಿರ್ತಾಳೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಕತೆ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.